ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಇಂದಲೇ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಶ್ರೀರಾಮನವಮಿ ಹಬ್ಬದ ದಿನದಂದು ಬೆಳಿಗ್ಗೆನೇ ಒಂದು ಐದು ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ವ್ಲಾಗಲ್ಲಿ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರಾ, ಪೂರ್ತಿಯಾಗಿ ರ ಹಬ್ಬಕ್ಕೆ ಏನೇನು ಬೇಕು ಅಂತ ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ಇವತ್ತು ಬಂದು ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆಯೇ ನಾನು ಯುಗಾದಿ ಹಬ್ಬ ಮಾಡಿರಲಿಲ್ಲ ಈ ಸಲ, ಯಾಕೆ ಅಂತ ನಿಮಗೆ ಕಾರಣ ಗೊತ್ತೇ ಇದೆ. ಹಾಗೆಯೇ ಶ್ರೀರಾಮನವಮಿ ಹಬ್ಬ ಮಾಡೋಣ ಇವಾಗ ಅಂದ್ಬಿಟ್ಟು ಕ್ಲೀನಾಗಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ಇವತ್ತು ಅಡುಗೆ ಬಂದು ಒಬ್ಬಟ್ಟು, ಮಾಮೂಲಿ ಯುಗಾದಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡ್ತೀವೋ ಅದೇನೇ ಇವತ್ತು ಮಾಡ್ತಾ ಇರೋದು. ನನ್ನ ಮಗನಿಗಂತೂ ಒಬ್ಬಟ್ಟಾಗಲಿ ಈ ಥರ ಹಬ್ಬದ ಅಡುಗೆ ಅಲ್ಲಿ ಅಂದರೆ ತುಂಬ ಇಷ್ಟ ಅವನಿಗೆ. ಸರಿ, ಇವಾಗ ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಥರ ಡೆಕ್ರೇಷನ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ಸಲ ನಾನು ನಿಯರ್ ಅಂದರೆ ಮನೆ ಹತ್ರ ಇರೋ ಅಂತಹ ಅಂಗಡಿಗಳಲ್ಲೇ ತೊಗೊಂಡಿರೋದು ಹೂವು, ಅದಕ್ಕೋಸ್ಕರ ರೇಟ್ ಮಾತ್ರ ಹೆವಿ ಹೇಳ್ತಾರೆ. ನನಗೆ ಈ ಥರ ಹಬ್ಬದ ಟೈಮಲ್ಲಿ ಅಂದರೆ ಮಾರ್ಕೆಟ್ಗೆ ಮತ್ತು ಯಾರನ್ನ ಮಾರ್ಕೆಟ್ಗೆ ಹೋಗಿ ಹೂವು ತರ್ತಾರಲ್ಲ ಅವ್ರಿಗೆ ವಹಿಸ್ಕೊಟ್ಬಿಟ್ರೆ ಆರಾಮಾಗಿ ಒಂದೆರಡು ಕೆ ಜಿ ಮೂರು ಕೆ ಜಿ ಅಷ್ಟು ತಂದು ಕೊಡ್ತಾರೆ. ಯಾವ ಥರ ಹೂವು ಹೇಳಿದ್ರೂ ಕಮ್ಮಿಯಲ್ಲಿ ತಂದು ಕೊಡ್ತಾರೆ. ಈ ಸಲ ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗೋ ಕಾರಣಕ್ಕೆ ಅವರು ಹಿಂದಿನ ದಿನವೇ ಏನೇನು ಬೇಕು ಅಂತೆಲ್ಲ ತಂದು ಕೊಟ್ಟಿದ್ದರು. ಈಗ ದೇವ್ರ ಮನೆ ಪೂರ್ತಿಯಾಗಿ ರೆಡಿ ಮಾಡಿದ್ದೀನಿ. ಹಾಗೆಯೇ ನಮ್ಮ ಮಾವನ ಫೋಟೋಕ್ಕೆಲ್ಲ ಹೂವು ಹಾಕಿದ ನಂತರ ಇನ್ನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಐದು ಗಂಟೆಯಿಂದ ಬರೀ ದೇವ್ರ ಮನೆ ರೆಡಿ ಮಾಡೋದು ಆಯಿತು ಅಷ್ಟೇ. ಈಗ ದೇವ್ರ ಮನೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಹಬ್ಬ ಅಂದ್ರೇ ಒಂಥರ ಚೆಂದ ಅಲ್ವಾ, ಯಾವಾಗ್ಲೂ ಈ ಥರ ಕಳಕಳೆಯಾಗಿರುತ್ತೆ ಮನೆ ಹಬ್ಬ ಮಾಡಿದ ದಿನ ಅಂತ ಅಂದರೆ ನೋಡೋದಕ್ಕೆ ಒಂಥರ ಚೆಂದ. ಈಗ ದೇವ್ರ ಮನೆ ಹೊಸ್ಲು ಎಲ್ಲ ಅರಿಶಿನ ಕುಂಕುಮ ಇಟ್ಕೊಂಡಿದ ನಂತರ ಹೊರ್ಗಡೆನೂ ಅಷ್ಟೇ ಇಟ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗೇನೂ ಹಾಕ್ಕೊಂಡಿಲ್ಲ ಇವತ್ತು ಹೊಸ್ಲಿಗೆಲ್ಲ, ಸಿಂಪಲಾಗಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಟಯರ್ಡ್ ಆಗ್ತಾಯಿತ್ತು ನಿನ್ನೆಯಿಂದ ಒಂದೇ ಸಮ ಕೆಲಸ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಟಯರ್ಡ್ ಆಗ್ತಾಯಿತ್ತು. ಬೇಗ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಬಟ್ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಆರು ಗಂಟೆ ಆರೂವರೆ ಏನೋ ಆಗಿದೆ. ಈಗ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಇದ್ದೀನಿ. ಒಂದು ಏಳು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಹತ್ತು ಹನ್ನೊಂದು ಗಂಟೆಗೆಲ್ಲ ಅಡುಗೆ ಮುಗಿಸ್ಕೊಂಬಿಡ್ಬೋದು. ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಇನ್ನು ರಂಗೋಲಿಗಳೆಲ್ಲ ಹಾಕ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಬೇಕು. ಇನ್ನು ಪಾನಕ, ಮಜ್ಜಿಗೆ, ಕೋಸಂಬರಿ ಅದನ್ನೆಲ್ಲ ಮಾಡಬೇಕು. ಇನ್ನು ಶ್ರೀರಾಮನವಮಿ ಅಂದಮೇಲೆ ಅದು ಇಲ್ದಿರನೇ ಹಬ್ಬ ನಡೆಯಲ್ಲ. ಇಷ್ಟೆಲ್ಲ ಯಾವುದೇ ಥರ ಅಡುಗೆ ಮಾಡ್ತೀವಿ, ಒಬ್ಬಟ್ಟು ಅಡುಗೆ ಅಂದ್ರೂ ಈ ಪಾನಕ, ಮಜ್ಜಿಗೆ, ಕೋಸಂಬರಿ ಇಲ್ದಿರನೇ ಶ್ರೀರಾಮನವಮಿ ನಡೆಯೋದಕ್ಕೆ ಆಗಲ್ಲ. ನಾವು ಚಿಕ್ಕ ಹುಡುಗರಲ್ಲಿ ಇರಬೇಕಾದ್ರೆ ಈ ಪಾನಕ ಮಜ್ಜಿಗೆ ಎಲ್ಲ ಈ ಚಿಕ್ಕ ಚಿಕ್ಕ ಆಲದ ಮರ, ಅರಳಿ ಮರ ಹತ್ರ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ನಾಗರಕಲ್ಲು ಎಲ್ಲ, ಆ ಜಾಗದಲ್ಲಿ ಯಾವಾಗ ನೋಡಿದ್ರೂ ಅಂದರೆ ಶ್ರೀರಾಮನವಮಿ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಪಾನಕ, ಮಜ್ಜಿಗೆ, ಕೋಸಂಬರಿ ಕೊಡ್ತಾಯಿದ್ರು. ಬಟ್ ಆ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಇವಾಗೆಲ್ಲ ಆ ಥರ ಟೇಸ್ಟ್ ಬರಲ್ಲ. ಮತ್ತು ಇವಾಗೆಲ್ಲ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ರೋಡ್ ರೋಡ್ಗೂ ಅಲ್ಲಲ್ಲೇ ಎಲ್ಲಂದರೆ ಅಲ್ಲೇ ರಾಮನ ಫೋಟೋ ಇಡ್ತಾರೆ. ಅವ್ರು ಯಾರು ಬಂದರೆ ಯಾರಿಗಿಷ್ಟ ಇರುತ್ತೋ ಅವರೆಲ್ಲ ಮಾಡ್ತಾಯಿರ್ತಾರೆ. ಬಟ್ ಆವಾಗ ಎಲ್ಲೋ ಒಂದು ಕಡೆ ನಡೆಯೋದನ್ನು ಹಬ್ಬ ಏನೋ ಒಂಥರ ದೊಡ್ಡ ಹಬ್ಬ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಅಲ್ಲಲ್ಲಿ ಅಲ್ಲಲ್ಲಿ ಮಾಡಿದ್ರೂ ಹಬ್ಬದ ವಾತಾವರಣನೇ ಅನಿಸಲ್ಲ. ಜನಕ್ಕೆ ಅವ್ರಿಗೆ ಬೇಕಾದಂಗೆ ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಕೊಂಡು ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಈಗಿನ ಹಬ್ಬ ಅಷ್ಟು ಕಳೆ ಇಲ್ಲ ಅನಿಸುತ್ತೆ. ಬಟ್ ಅವಾಗ ಯಾವಾಗಲೂ ಅಪರೂಪಕ್ಕೆ ಮಾಡೋ ಹಬ್ಬಗಳಂತೂ ತುಂಬ ಚೆನ್ನಾಗಿರೋದು. ಇವಾಗ ಯಾವಾಗ ಬೇಕಂದರೆ ಆವಾಗ, ಯಾವಾಗ ಬೇಕಂದರೆ ಯಾವಾಗ ಶ್ರೀರಾಮನವಮಿ ಮಾಡ್ಬೋದು, ಯಾವಾಗ ಬೇಕಂದರೆ ಆವಾಗ ಕನ್ನಡ ರಾಜ್ಯೋತ್ಸವ ಮಾಡ್ಬೋದು, ಆ ಥರ ಎಲ್ಲ ಮಾಡ್ತಾರೆ. ಈಗ ಒಂದು ಕಾಮಿಡಿ ಥರ ಆಗೋಗ್ಬಿಟ್ಟಿದೆ ಹಬ್ಬ ಅನ್ನೋದು. ಓಕೆ, ಇವಾಗ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮುದ್ದಾಗಿರೋ ಒಂದು ರಂಗೋಲಿನೇ ತುಂಬ ಈಸಿಯಾಗಿಯೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇದೆ, ಯಾಕಂದರೆ ಈ ದಿನ ವಿಡಿಯೋ ಮಾಡಬೇಕಾದ್ರೆ ನನ್ನ ಮೊಬೈಲ್ ಕೆಳಗೆ ಬಿದ್ದುಬಿಟ್ಟು ಡಿಸ್ಪ್ಲೇ ಹೊಟ್ಟೋಗ್ಬಿಟ್ಟಿತ್ತು. ಇನ್ನು ಬೇರೆ ಮೊಬೈಲಲ್ಲಿ ಶೂಟ್ ಮಾಡ್ಕೊಂಡಿರೋ ಕಾರಣಕ್ಕೆ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ, ಒಂಥರ ಬ್ಲರ್ರಾಗಿದೆ ಅಲ್ಲಲ್ಲಿ. ಅದಕ್ಕೋಸ್ಕರ ಬೇಜಾರು ಮಾಡ್ಕೊಬೇಡಿ. ಈಗ ರಂಗೋಲಿ ಎಲ್ಲ ಹಾಕ್ಕೊಂಡಿದ ನಂತರ ನಾನು ಉರ್ಲಿ ತೊಗೊಂಡು ಬಂದಿದ್ದೆ. ಈ ಥರ ನಾನು ತೊಗೊಂಡು ಬಂದು ಆಗಲೇ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ಯಾಕೋ ಇಡೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹಬ್ಬ ಅಲ್ವಾ, ಇವತ್ತು ಇಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬ್ಲ್ಯಾಕ್ ಕಲರಲ್ಲಿ ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ಲಾಸ್ಟ್ ಟೈಮ್ ಬುದ್ಧ ಎಲ್ಲ ಇಟ್ಟಿದ್ನಲ್ಲ, ಆಕಸ್ಮಿಕವಾಗಿ ಅದು ಬಿದ್ದು ಒಡೆದೋಗಿತ್ತು. ಈ ಸಲ ಹುಷಾರಾಗಿ ಇಡೋಣ ಅಂದ್ಬಿಟ್ಟು ತೊಗೊಂಡು ಬಂದು ಇಟ್ಟಿದ್ದೀನಿ. ಇನ್ನು ನೀರೆಲ್ಲ ತುಂಬಿಸಿ ಮಾಮೂಲಿಯಾಗಿ ಹೂವಿನಲ್ಲಿ ಡೆಕೋರೇಷನ್ ಮಾಡಿದ್ದಷ್ಟೇ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ನನಗೆ ಏನೋ ಮಿಸ್ಸಿಂಗ್ ಅಂದರೆ ಅದ್ರ ಮಧ್ಯೆ ಬುದ್ಧ ಇಟ್ಟಿದ್ನಲ್ಲ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸರಿ, ಆದಷ್ಟು ಬೇಗ ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು ಈಗ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಈಗ ಕೋಸಂಬರಿ, ಪಾನಕ, ಮಜ್ಜಿಗೆ ಏನೇನು ಬೇಕು ಅಂತೆಲ್ಲ ನೋಡಿ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ದೇವ್ರ ಪ್ರಸಾದ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಯಿತು. ಇವಾಗ ಹೋಗ್ಬಿಟ್ಟು ಪೂಜೆ ಮಾಡೋಣ. ನೆಮ್ಮದಿಯಾಗಿ ಕುತ್ಕೊಂಡು ಪೂಜೆ ಮಾಡಬೇಕು ಅಷ್ಟೇ. ನಿನ್ನೆ ನನ್ನ ಹಸ್ಬೆಂಡು ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋದು ನೆಕ್ಸ್ಟ್ ಡೇ ಆಗುತ್ತೆ. ಇನ್ನು ನಾನು ಹುಡುಗರು ಅಷ್ಟೇ. ಈಗ ಬೇಗ ಪೂಜೆ ಮುಗಿಸ್ಕೊಂಡು ಅಡುಗೆ ಕೆಲಸನೂ ಶುರು ಮಾಡಬೇಕು. ಇನ್ನು ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ನೈವೇದ್ಯಕ್ಕೆ ಎತ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಟೇಸ್ಟ್ ಏನೂ ಮಾಡ್ದಿರನೇ ಮಾಡೋ ಅಂಥ ಅಡುಗೆಗಳು, ಈ ದೇವ್ರ ಪ್ರಸಾದಕ್ಕೆ ಇಡೋ ಅಂಥ ಅಡುಗೆಗಳು ಒಂದು ಏನೋ ಒಂದಾಗಲಿ.
ಅದು ಉಪ್ಪು ಖಾರ ಏನೂ ನೋಡ್ದಿರ ಮಾಡಿರ್ತೀವರಲ್ಲ ನೋಡಿರ್ತೀವಲ್ಲ, ಎಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಇನ್ನು ನಾವು ಮಾಡ್ತಾ ಮಾಡ್ತಾ ಉಪ್ಪು ಖಾರ ಸರಿ ಇದೆಯಾ ಸರಿ ಇದೆಯಾ ಅಂತ ನೋಡ್ತಾ ಮಾಡ್ತೀವಲ್ಲ, ಅದರಲ್ಲಿ ಏನನ್ನೋ ಒಂದು ಮಿಸ್ಟೇಕ್ ಆಗಿರುತ್ತೆ ಅಲ್ವಾ. ಆದರೆ ಈ ಪ್ರಸಾದದಲ್ಲಿ ಮಾಡಿರೋವಂಥ ಊಟಗಳೇ ತಿನ್ನೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಓಕೆ, ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ ನಂತರ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದ ನಂತರ ಈಗ ಸ್ವಲ್ಪ ನೆಮ್ಮದಿ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಲ್ವ, ನೆಮ್ಮದಿಯಿಂದ ಪೂಜೆ ಮಾಡಿದ್ದು ಆಯಿತು. ಸರಿ, ಬೆಳಗ್ಗೆ ಎದ್ದೋಗಿಂದ ಏನೂ ಕುಡಿದಿರಲಿಲ್ಲ, ಏನೂ ತಿಂದೂ ಇರಲಿಲ್ವಲ್ಲ, ಇವಾಗ ಪಾನಕ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಫಸ್ಟ್ಗೆ ಮಜ್ಜಿಗೆ, ಹೆಸ್ರುಬೇಳೆ ಅದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ಮಜ್ಜಿಗೆ ಒಂದು ಪಕ್ಷ ಕುಡಿತೀನಿ, ಹೆಸ್ರುಬೇಳೆ ಎಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ಊಟಕ್ಕೆ ಅಂತ ಮಾಡಿರ್ತೀವಲ್ಲ ಪ್ರಸಾದದ ಇದರಲ್ಲಾದರೆ ತಿನ್ಕೊಳ್ತೀನಿ. ಈಗ ಪಾನಕ ಎಲ್ಲ ಕುಡ್ದ ನಂತರ ಇವಾಗ ನಾನು ರೈಸ್ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೊದಲಿಗೆ ಅನ್ನ ಮಾಡಿಟ್ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಆಮೇಲೆ ಲಾಸ್ಟಲ್ಲಿ ಅನ್ನ ಇಡ್ತೀನಿ ಅಂದರೆ ಮರ್ತೇ ಹೊರ್ಟೋಗಿರ್ತೀನಿ ಎಷ್ಟೋ ಸಲ. ಈಗ ರೈಸ್ ಇಟ್ಟಿದ್ದೀನಿ ಆ ಕಡೆ. ಈಗ ಒಬ್ಬಟ್ಟು ಸಾರಿಗೆ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಸ್ವಲ್ಪ ಸ್ವಲ್ಪ ಮೆಂತಿ, ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಇಷ್ಟನ್ನು ಫ್ರೈ ಮಾಡಿದ ನಂತರ ಇದಕ್ಕೆ ನಾನು ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದು ಅಷ್ಟೇ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಮತ್ತು ಹಸಿ ತೆಂಗಿನಕಾಯಿ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡು, ಹಾಗೆಯೇ ಬೇಳೆ ಸಾಂಬಾರು ಪೌಡರ್ ಇರುತ್ತಲ್ಲ ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗಕ್ಕೆ ಇಟ್ಕೊಳ್ತೀನಿ. ತಣ್ಣಗಾದ್ಮೇಲೆ ಇದನ್ನು ಕ್ಲೀನಾಗಿ ರುಬ್ಕೊಂಡು ಬರಬೇಕು. ಹಾಗೆಯೇ ಈ ಕಡೆ ನಾನು ನೈಟೇ ನಿಮಗೆ ಗೊತ್ತಾದಂಗೆ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ನೀರಿರುತ್ತಲ್ಲ ಬೇಳೆ ನೀರು, ಅದನ್ನು ಸ್ಟವ್ ಮೇಲೆ ಮತ್ತೆ ಬಿಸಿ ಮಾಡಿಕೊಂಡು ಈ ರುಬ್ಬಿರುವ ಮಸಾಲೆನ ಅದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಬೇಕು. ಕುದಿಯೋ ಟೈಮಲ್ಲಿ ಇದಕ್ಕೆ ಹುಣ್ಸೆಹಣ್ಣು ರಸ ಹಾಕ್ಕೊಂಡ್ರೆ ಆಯಿತು. ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಇದು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈ ಕಡೆ ಕಾಳುಗೊಜ್ಜು ಕೂಡ ರೆಡಿ ಆಗ್ತಾಯಿದೆ, ಇನ್ನೂ ಚೆನ್ನಾಗಿ ಬೇಯ್ದು ಒಂಚೂರು ಗಟ್ಟಿಯಾದರೆ ಆಯಿತು. ಈ ಕಡೆ ಒಬ್ಬಟ್ಟು ಸಾರು ಕೂಡ ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದೇ ಫಸ್ಟ್ ಟೈಮ್ ನಾವು ನಾವು ನಮ್ಮ ಮನೇಲಿ ಒಬ್ಬಟ್ಟು ಸಾಂಬಾರು ಮಾಡಿರೋದು. ಯಾಕಂದರೆ ಯಾವಾಗ್ಲೂ ಒಬ್ಬಟ್ಟು ರಸಮ್ ಮಾಡ್ಕೊಂಬಿಡ್ತಾಯಿದ್ವಿ, ತರಕಾರಿ ಸಾಂಬಾರು ಮಾಡಿಕೊಂಡು. ನನ್ನ ಹಸ್ಬೆಂಡ್ಗೆ ಒಬ್ಬಟ್ಟು ಸಾರು ಅಂದರೆ ಅಷ್ಟು ಇಷ್ಟ ಆಗಲ್ಲ, ರಸಮ್ ಒಬ್ಬಟ್ಟು ರಸಮ್ ಅದೆಲ್ಲ ಇಷ್ಟ ಆಗಲ್ಲ. ಅವ್ರಿಗೋಸ್ಕರ ಅಂದ್ಬಿಟ್ಟು ತರಕಾರಿ ಸಾಂಬಾರು ಮಾಡಿಬಿಡ್ತಾಯಿದ್ವಿ. ಇನ್ನು ಬೇಳೆ ಬೇಯಿಸಿರೋ ನೀರಲ್ಲಿ ನಾನು ಒಬ್ಬಟ್ಟು ರಸಮ್ ಮಾಡ್ಕೊಂಬಿಡ್ತಾಯಿದ್ದೆ. ಅವ್ರಿಗೆ ತರಕಾರಿ ಸಾಂಬಾರು, ನಮಗೆ ಒಬ್ಬಟ್ಟು ರಸಮ್ ಅನ್ನೋ ಥರ. ಈಗ ಒಬ್ಬಟ್ಟು ಸಾಂಬಾರು ಮಾಡಿದ ನಂತರ ಈಗ ಒಬ್ಬಟ್ಟುಗಳ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಾಡಿಟ್ಕೊಳ್ತೀನಿ, ಯಾಕಂದರೆ ಇನ್ನು ಸ್ವಲ್ಪ ನೆಕ್ಸ್ಟ್ ಡೇಗೆ ಮಾಡ್ತೀನಿ. ತುಂಬ ಟಯರ್ಡ್ ಆಗೋಯಿತು, ಯಾಕೆ ಅಂತ ಗೊತ್ತಿಲ್ಲ. ಒಂದೇ ಸಮ ನಾನೇ ಎಲ್ಲ ಮಾಡಿಕೊಂಡೆ ಅಂತನೋ ಏನೋ ಗೊತ್ತಿಲ್ಲ. ಎಲ್ಲ ಒಂದು ಕಡೆಯಿಂದ ರೆಡಿ ಮಾಡಿಕೊಂಡು, ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಆನಂತರ ನನ್ನ ಮಕ್ಳಿಗೆ ಊಟ ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೇಬೇಕು, ಇಲ್ಲಾಂದರೆ ಬಿದ್ದೋಗ್ಬಿಡ್ತೀನಿ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಈಗ ಒಬ್ಬಟ್ಟುಗಳೆಲ್ಲ ಆಗಿದ ನಂತರ ಇನ್ನು ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಊಟ ಮಾಡೋಷ್ಟರಲ್ಲಿ ಟೈಮ್ ಬಂದು ಹನ್ನೆರಡು ಗಂಟೆ ಹಾಗೆ ಹೋಯಿತು. ಯಾಕಂದರೆ ನಾಷ್ಟ ಕೂಡ ಮಾಡಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ. ಇವತ್ತಿನ ಊಟದಲ್ಲಿ ಚಿತ್ರಾನ್ನ, ಕಾಳುಗೊಜ್ಜು, ಕೋಸಂಬರಿ, ಒಬ್ಬಟ್ಟು ರಸಮ್ಮು, ತರಕಾರಿ ಪಲ್ಯ ಇಷ್ಟನ್ನು ಹಾಕ್ಕೊಂಡು ಒಬ್ಬಟ್ಟು ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಹಬ್ಬದ ಊಟ ನೋಡೋದಕ್ಕೆ ಚೆಂದ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.